ವಿಕಸಿತ ಭಾರತ ಪರಿಕಲ್ಪನೆಯಡಿ ಕೇಂದ್ರ ಸರ್ಕಾರ ಮನ್ರೇಗಾ ಯೋಜನೆಯನ್ನು ವಿ.ಬಿ ಜಿ ರಾಮ್ ಜಿ ಯೋಜನೆಯಾಗಿ ಬದಲಾಯಿಸಿದ ನಂತರ ಹಲವು ರೈತಾಪಿ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಾಗಾಲ ಗ್ರಾಮದಲ್ಲಿ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಮಾಲಿನಿ ಉದಯಗೌಡ, ವಿ.ಬಿ ಜಿ ರಾಮ್ ಜಿ ಯೋಜನೆ ಕೂಲಿ ಕೆಲಸ ನೀಡುತ್ತಿರುವುದರಿಂದ ವಲಸೆ ಹೋಗುವುದು ತಪ್ಪಿದೆ, ಜೊತೆಗೆ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದರು.
ನಮಗೆ ಇದರಿಂದ ಬಹಳ ಅನುಕೂಲವಾಗಿದೆ. ಬೇರೆ ಕಡೆ ಕೆಲಸ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಕುಟುಂಬದವರಿಗೆ ಇದರಿಂದ ತುಂಬ ಒಳ್ಳೆಯದಾಗಿದೆ. ನಮ್ಮ ಮನೆ ನಡೆಸ್ಕೊಂಡು ಹೋಗೋಕ್ಕೆ ಇದು ಒಳ್ಳೆಯ ಯೋಜನೆಯಾಗಿದೆ.
ಫಲಾನುಭವಿ ಮೋಹಿನಿ, ಜಿರಾಮ್ಜಿ ಯೋಜನೆಯಡಿ ಒಂದು ದಿನದ ಕೂಲಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ದೊರೆಯುತ್ತಿದ್ದು ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ದಿನಕೂಲಿ ಸಿಗ್ತಾ ಇದೆ. ಇದು ನನ್ನ ಬ್ಯಾಂಕಿಗೆ ಜಮಾ ಆಗ್ತದೆ. ಇದಕ್ಕೆ ನಮಗೆ ಖುಷಿಯಾಗಿದೆ. ಇದಕ್ಕಾಗಿ ನಮ್ಮ ನಮ್ಮ ಕುಟುಂಬಕ್ಕೆಲ್ಲ ಆಧಾರ ಆಗಿದೆ. ಇದು ಒಳ್ಳೆಯ ಯೋಜನೆಯಾಗಿದೆ.
ಫಲಾನುಭವಿ ನಾಗಮ್ಮ, ಕೃಷಿಯಲ್ಲಿ ವರ್ಷಪೂರ್ತಿ ಕೂಲಿ ಕೆಲಸ ಸಿಗುವುದಿಲ್ಲ, ಆದ್ದರಿಂದ ಜೀವನ ನಿರ್ವಹಣೆ ಕಷ್ಟವಾಗಿತ್ತು. ಈ ಯೋಜನೆಯಡಿ ಮಾನವ ದಿನಗಳು ಹೆಚ್ಚಾಗಿರುವುದು ಅನುಕೂಲವಾಗಿದೆ ಎಂದರು.
ಕೆಲಸ ದೊರಕುತ್ತಿರಲಿಲ್ಲ. ಜಿ ರಾಮ್ ಜಿ ಯೋಜನೆಯಡಿ ನಮಗೆ ಹೆಚ್ಚಿನ ದಿನ ಕೂಲಿ ದೊರಕ್ತಿದೆ. ಜೀವನ ನಿರ್ವಹಣೆ, ಮಕ್ಳಿಗೆ ಶಿಕ್ಷಣ ಕೊಡಿಸಲು ಸಾಧ್ಯವಾಗ್ತಿದೆ. ಇದರಿಂದ ನನಗೆ ಖುಷಿ ಇದೆ. ಇದು ಒಳ್ಳೆಯ ಯೋಜನೆ.
ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸಾವಿತ್ರಿ ವೆಂಕಟೇಶ್ ಪಟಗಾರ, ಯೋಜನೆಯಡಿ ಕೂಲಿ ದಿನಗಳನ್ನು ನೂರರಿಂದ ನೂರ ಇಪ್ಪತ್ತೈದಕ್ಕೆ ವಿಸ್ತರಣೆ ಮಾಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರ ಆರ್ಥಿಕ ಸಬಲೀಕರಣಕ್ಕೆ ಪೂರಕವಾಗಿದೆ ಎಂದು ಹೇಳಿದರು.
ಇದನ್ನು ತಪ್ಪಿಸುವಂತ ಒಂದು ಸಲುವಾಗಿ ನಾವು ಹಳ್ಳವನ್ನು ಹೂಳೆತ್ತುವ ಈ ಕಾಮಗಾರಿಯನ್ನು ಮಾಡುವುದರ ಮೂಲಕ ಮಾಡ್ತಾ ಇದ್ದೇವೆ. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಹಿಳೆಯರೇ ಹೆಚ್ಚಿನ ಈ ಕೆಲಸದಲ್ಲಿ ತೊಡಗಿಕೊಂಡಿರೋದ್ರಿಂದ ಅವರ ಕುಟುಂಬದ ನಿರ್ವಹಣೆ ಕೂಡ ಉತ್ತಮವಾಗ್ತಾ ಇದೆ ಮತ್ತು ಮಹಿಳೆ ಮಹಿಳಾ ಸಬಲೀಕರಣ ಕೂಡ ಆಗ್ತಾ ಇದೆ.